ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಡಾಕ್ಟರ್ ಅಂಬೇಡ್ಕರ್ ಆಚರಣೆ ಸಮಿತಿ ಹಾಗೂ ಸ್ನೇಹಜೀವಿ ಗೋಪಾಲ್ ಹೊರೆಯಾಲ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಬೆಳ್ಳಿ ರಥದಲ್ಲಿ ಬಾಬಾ ಸಾಹೇಬರ ಭಾವಚಿತ್ರವನ್ನ ಮೆರವಣಿಗೆ ಮೂಲಕ ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ಕರೆದೊಯ್ಯಲಾಯಿತು.
Boys and girls, Gundlupet, come on everyone.
ಸಂಸದ ಸುನಿಲ್ ಬೋಸ್ ದೀಪ ಬೆಳಗಿ ಉದ್ಘಾಟನೆ ನಡೆಸಿ, ಇತಿಹಾಸ ಮರೆತವರು ಇತಿಹಾಸ ಸೃಷ್ಟಿಸಲಾರರು ಎಂದರು. ಶಾಸಕರಾದ ಗಣೇಶ್ ಪ್ರಸಾದ್ ಬಾಬಾ ಸಾಹೇಬರ ತತ್ವಗಳನ್ನು ಎಲ್ಲರೂ ಪಾಲಿಸಬೇಕೆಂದು ಕರೆ ನೀಡಿದರು.
ಇದ್ದೀರಿ. ಆದ್ದರಿಂದ ಎಲ್ಲ ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯ ಗಣ್ಯರೇ ಹಾಗೂ ಎಲ್ಲ ಈ ಆಚಾರ್ಯ ಸಮಿತಿ ಎಲ್ಲ ಪದಾಧಿಕಾರಿಗಳೇ, ವಿಶೇಷವಾಗಿ ಇಲ್ಲಿ ಬಂದಿರುವಂಥ ಎಲ್ಲರನ್ನ ಆತ್ಮೀಯ ಬಂಧುಗಳೇ, ತಾಯಂದಿರೇ ಹಾಗೂ ಯುವಕ ಮಿತ್ರರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ, ಯಾರಿಗೆ ಇತಿಹಾಸ ಅರಿವು ಇರೋದಿಲ್ವೋ ಅವ್ರ ಇತಿಹಾಸನ ಸೃಷ್ಟಿ ಮಾಡೋಕ್ಕಾಗೋದಿಲ್ಲ ಅಂತ. ಇದನ್ನ ಅರ್ಥ ಅವರು ಪುಸ್ತಕ ಜ್ಞಾನದ ಕಡೆ ಹೆಚ್ಚು ಪುಸ್ತಕದ ಕಡೆ ಅವರು ಓದನ ಶುರು ಮಾಡಿದಂಥದ್ದು. ಅವರು ಬದುಕಿದಂಥದ್ದು ಕೇವಲ 65 ವರ್ಷ ಮಾತ್ರ. ಈ 65 ವರ್ಷದಲ್ಲಿ ಸುಮಾರು 30 ವರ್ಷಗಳ ಕಾಲ ಅವರು ಬರೀ ಅಭ್ಯಾಸ, ವಿದ್ಯಾಭ್ಯಾಸದಲ್ಲಿ ತೊಡಗಿದಂಥದ್ದು. ಇನ್ನು ಉಳಿದ 35 ವರ್ಷ ಅವ್ರು ಏನು ಆ 30 ವರ್ಷದಲ್ಲಿ ಆ ನೋವನ್ನ, ಜಾತಿಯ ಪದ್ಧತಿಯನ್ನ, ಅಸ್ಪೃಶ್ಯತೆಯನ್ನ ಕಂಡಿದ್ರು. ಅದಕ್ಕಾಗಿ ಅವರು ಹೋರಾಟ ಮಾಡಿ ನಮ್ಮ ಮುಂದೆ ನಮ್ಮ ಜನ ಸಮಾನತೆಯಿಂದ ಈ ಸಮಾಜದಲ್ಲಿ ಬದುಕುವಂತ ಬದುಕನ್ನ ಕಟ್ಟುವಂತ ಆಗ್ಬೇಕಂತ ಹೇಳಿ ನಮ್ಮ ಭಾರತಕ್ಕೆ ವಿಶ್ವದಲ್ಲೇ ಶ್ರೇಷ್ಠವಾದ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥದ್ದು. ಅಂದ್ರೆ ಅವರು ಪಟ್ಟಂತ ನೋವು ಅವರು ಅನುಭವಿಸಿದಂತ ಕಿರುಕುಳ ಇದು ನಮ್ಮ ಮುಂದಿನ ಜನಗಳಿಗೆ, ಮುಂದಿನ ಪೀಳಿಗೆಗೆ ಇದು ಬರಬಾರ್ದು ಅಂತೇಳಿ ನಮಗೆ ಸಮಾನತೆಯ ಬದುಕನ್ನು ಕಟ್ಕೊಳ್ಳೋಕೆ ಶ್ರೇಷ್ಠವಾದ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅದು ವಿಪರ್ಯಾಸ ಅಂದ್ರೆ 75 ವರ್ಷ ಆದ್ರೂ ಕೂಡ ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂತ ಕನಸು ಇನ್ನೂ ಕೂಡ ನೆನಸಾಗಲಿಲ್ಲ. ಇವತ್ತು ಕೂಡ ನಾವು ನೋಡ್ತೇವೆ, ಹಲವಾರು ಕಡೆ ನಾವು ಅಸ್ಪೃಶ್ಯತೆಯನ್ನು ನೋಡ್ತೇವೆ. ಅಸ್ಪೃಶ್ಯರು ದೇವಸ್ಥಾನಕ್ಕೆ ಹೋದ್ರೆ ಅದಕ್ಕೆ ಸಗಣಿಯನ್ನ ಸಾರಿಸಿ ತೊಳೆದು ಪೂಜೆ ಮಾಡುವ ವ್ಯವಸ್ಥೆ ಇವತ್ತು ಕೂಡ ಜೀವಂತವಾಗಿದೆ. ಉದಾಹರಣೆಗೆ ನಾನು ಹೇಳುವಂಥದ್ದು, ನಮ್ಮ ಚಾಮರಾಜನಗರ ಜಿಲ್ಲೆ ಅತಿ ಹೆಚ್ಚು ಹಿಂದುಳಿದ ವರ್ಗ ಇರುವಂಥ ಜಿಲ್ಲೆ. ನಮ್ಮಲ್ಲಿ ಏನು ನೋವನ್ನ ತಿಂದು ಏನು ಮೀಸಲಾತಿಯನ್ನು ಪಡೆದು ಏನು ಹಿಂದುಳಿದ ವರ್ಗಗಳಿದ್ದಾರೆ ಅಲ್ಲೇ ಅಸ್ಪೃಶ್ಯತೆ ಇದೆ. ಮೇಲ್ವರ್ಗದವರು ಬೇಡ, ನಮ್ಮಲ್ಲೇ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿಯನ್ನ ಪಡೆದು ಒಂದು ಆರ್ಥಿಕವಾಗಿ ಬದುಕನ್ನ ಕಟ್ಕೊಂಡಿರೋರೆ ಇವತ್ತು ನಮ್ಮಲ್ಲೇ ಇವನು ಆ ಜಾತಿ ಈ ಜಾತಿ ಕೆಳವರ್ಗದವ್ರೆ ಅನ್ನೋದು ಇನ್ನೂ ಕೂಡ ನಾವು ಕಾಣ್ಬೋದು. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕಂಡಂತ ಕನಸು ಇವತ್ತು ಕೂಡ ನಾವು ಇಷ್ಟು ವರ್ಷ ಆದ್ರೂ ಕೂಡ ನಾವು ನೆರವೇರಿಸ್ಕೊಳಕ್ಕಾಗಲಿಲ್ಲ. ಅದಕ್ಕಾಗಿ ಅವರು ನಮಗಾಗಿ ರಾತ್ರಿ ಎಲ್ಲ ಓದಿ ಒಬ್ರು ಕೇಳ್ತಾರಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ, ಎಲ್ಲ ಮಲಗಿದ್ರು ಕೂಡ ತಾವು ಓದ್ತಾ ಇದ್ದೀರಿ, ಇದಕ್ಕೆ ಕಾರಣ ಏನು ಅಂತ. ನಾನೇನ ಇವತ್ತು ಮಲಗಿದ್ರೆ ಮುಂದಿನ ಪೀಳಿಗೆ ಅಂದ್ರೆ ನನ್ನ ಜನಗಳು ಸದಾ ಅವ್ರು ಮಲ್ಕೋಬೇಕಾಗತ್ತೆ. ಅವ್ರನ್ನ ಮುಂದಿನ ಜೀವನದಲ್ಲಿ ಅವರು ಎದ್ದೇಳಬೇಕು ಅಂದ್ರೆ ನಾನು ಇವಾಗ ಎದ್ದು ಓದ್ಬೇಕಂತೇಳಿ ಓದಿ ನಮಗೆ ಸಂವಿಧಾನವನ್ನು ಕೊಟ್ಟಂತದ್ದು. ಸುಮಾರು 50,000ಕ್ಕೂ ಹೆಚ್ಚು ಪುಸ್ತಕಗಳನ್ನ ಓದಿರೋಂಥದ್ದು. ಯಾವ ದೇಶದಲ್ಲೂ ಕೂಡ ಇಷ್ಟು ಓದಿರೋಂಥವ್ರು ಯಾವೊಬ್ಬ ನಾಯಕರು ಕೂಡ ಇಲ್ಲ. ಇದಕ್ಕಾಗಿ ಅವರಲ್ಲಿದ್ದಂಥ ಅಪಾರ ಜ್ಞಾನವನ್ನು ನೋಡಿ ವಿಶ್ವಸಂಸ್ಥೆ ಅವರ ಜನ್ಮ ದಿನವನ್ನ ವಿಶ್ವದ ಜ್ಞಾನ ದಿನವಾಗಿ ಆಚರಣೆ ಮಾಡ್ತಿರೋಂಥದ್ದು. ಈ ಒಂದು ವಿಶ್ವಸಂಸ್ಥೆಗೆ ಪಾತ್ರರಾಗಿರುವಂತಹ ನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಿಟ್ಟರೆ ಬೇರೊಬ್ಬ ನಾಯಕ ಮತ್ತಾರೂ ಇಲ್ಲ ಅಂತ ಗೌರವನ ಕೊಟ್ಟಿರುವಂತದ್ದು. ಇವರ ಹುಟ್ಟುಹಬ್ಬವನ್ನ ಸುಮಾರು 193 ದೇಶಗಳು ಇವ್ರ ಹುಟ್ಟುಹಬ್ಬವನ್ನ ವಿವಿಧ ಹೆಸರಿನಲ್ಲಿ ಆಚರಣೆ ಮಾಡ್ತಾರೆ. ನಮ್ಮಲ್ಲಿ ಸಂವಿಧಾನ ಎಲ್ಲರೂ ಕೂಡ ಸಮಾನವಾದ ಹಕ್ಕನ್ನ ಕೊಟ್ಟಿದ್ದಾರೆ. ಅದೇ ಸಂವಿಧಾನ ಕೊಟ್ಟಂತವ್ರನ್ನ ಕೇವಲ ಒಂದು ಜಾತಿಗೆ ವರ್ಗಕ್ಕೆ ಮೀಸಲಿಟ್ಟಿರೋದು ಇನ್ನೂ ಒಂದು ದುರಂತ.
ಅವರು ಯಾರು ನೊಂದಿದ್ದಾರೆ, ಯಾರು ಮಹಿಳೆಯರಾಗ್ಬೋದು, ದಲಿತರಾಗ್ಬೋದು, ಹಿಂದುಳಿದವರಾಗ್ಬೋದು, ಯಾರು ಅಕ್ಷರದಿಂದ ವಂಚಿತರಾಗಿದ್ದಾರೆ, ಸವಲತ್ತುಗಳಿಂದ ವಂಚಿತರಾಗಿದ್ದಾರೆ, ಎಲ್ಲರೂ ಕೂಡ ಸಮಾನತೆಯನ್ನ ಕೊಟ್ಟಂತವ್ರಿಗೆ ಇವತ್ತು ನಾವು ಕೊಡ್ತಾ ಇರೋಂಥದ್ದು ಒಂದು ಜಾತಿಯ ವರ್ಗಕ್ಕೆ ಸೀಮಿತ ಮಾಡಿರೋಂಥದ್ದು. ನಿಜವಾಗ್ಲೂ ವಿಪರ್ಯಾಸತೆ ಅಂತ ಅನ್ಸೋದು. ಆದ್ರೆ ಈಗ ಏನು ಈ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಕಡೆಗಣಿಸ್ತಾ ಬಂದಂತ ವ್ಯಕ್ತಿಗಳು ಈಗ ಮತ್ತೆ ಅವ್ರ ಮುನ್ನೆಲೆಗೆ ತರ್ತಾ ಇದ್ದಾರೆ. ಎಲ್ಲ ಸಂವಿಧಾನವನ್ನು ಹಿಡ್ಕೊಂಡು ಪ್ರಮಾಣ ವಚನ ಸ್ವೀಕಾರ ಬರ್ತಾ ಇರುವಂಥದ್ದು. ಅರ್ಥ ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಶ್ರೇಷ್ಠ ಸಂವಿಧಾನ ಇವಾಗ ಜನಗಳಿಗೆ ಅರ್ಥ ಆಗೋಕೆ ಶುರುವಾಗಿರುವಂಥದ್ದು.
ಉರಿಲಿಂಗ ಪೆದ್ದಿಮಠದ ಶ್ರೀ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಬಾಬಾ ಸಾಹೇಬರು ಮೆರವಣಿಗೆಯಲ್ಲಿ ಶರೀರದೊಂದಿಗೆ ಅಲ್ಲ, ಆದರೆ ತತ್ವದೊಂದಿಗೆ ಇರುತ್ತಾರೆ ಎಂದು ಹೇಳಿದರು.
3-3 ಲಕ್ಷ ಚೀಟಿ ಹಾಕೊಂಡು ಇಡೀ ಊರವರೆಲ್ಲ ಅಯ್ಯಪ್ಪ ಸ್ವಾಮಿಗೆ ಹೋಗೋರು. 4 ಮಕ್ಕಳನ್ನ ಸಮಾಧಿ ಮಾಡಿರ್ತಕ್ಕಂಥ ಬಾಬಾ ಸಾಹೇಬರ ಸಮಾಧಿಗೆ ಹೋಗ್ಬೇಕು ಅಂತ ಯಾಕೆ ಅನ್ಸಲ್ಲ? ಅಂದ್ರೆ ಅಂಬೇಡ್ಕರ್ ಅವ್ರನ್ನ ಎಲ್ಲಿ ಜೀವಂತ ಇಟ್ಟಿದೀವಿ ನಾವು? ಬಾಬಾ ಸಾಹೇಬ್ರ ಸಮಾಧಿ ನೋಡ್ಬೇಕಲ್ಲಪ್ಪ ನಾವು ಅನ್ನಿಸ್ತಾನೆ. ನೀವು ಅಯ್ಯಪ್ಪ ಅಯ್ಯಪ್ಪ ಅಂತ ಕರಿಬಟ್ಟೆ ಹಾಕ ಕುಡಿದ್ರೆ ಅಂಬೇಡ್ಕರ್ ಎಲ್ಲಿ ಹಬ್ಬ ಮಾಡ್ತೀರಿ, ಎಲ್ಲಿ ಜೀವಂತ ಇರ್ತಾರೆ? ಹಾಗಾಗಿ ಬಾಬಾ ಸಾಹೇಬರು ಜೀವಂತ ಇರೋದು ಎಲ್ಲಪ್ಪ ಅಂದ್ರೆ, ಬಾಬಾ ಸಾಹೇಬರು ನಾನು ಪುತ್ತಳಿಯಲ್ಲಿ ಜೀವಂತ ಇಲ್ಲ, ಪುಸ್ತಕದಲ್ಲಿ ಜೀವಂತ ಇದ್ದೀನಿ ಅಂತಾರೆ. ಇವತ್ತು ಮನೆ ಮನೆಗೂ ಅಂಬೇಡ್ಕರ್ ಪುಸ್ತಕದ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ನಾನು ಮೆರವಣಿಗೆಯಲ್ಲಿಲ್ಲ ಅಂತ ಹೇಳಿದ್ರು ಅಂಬೇಡ್ಕರ್. ಇದುವರೆಗೂ ನಾವೇನ್ ಮಾಡ್ಕೊ ಬಂದಿವಿ? ನಾವು ಮೆರವಣಿಗೆಯಲ್ಲಿಲ್ಲ, ನಾನು ನನ್ನ ಬರವಣಿಗೆಯಲ್ಲಿದ್ದೇನೆ ಅಂತಾರೆ ಅಂಬೇಡ್ಕರ್. ಬಾಬಾ ಸಾಹೇಬ್ರು ಎಲ್ಲಿದ್ದಾರೆ? ಬರವಣಿಗೆಯಲ್ಲಿದ್ದಾರೆ. ಅದನ್ನ ಗುಂಡ್ಲುಪೇಟೆ ತಾಲೂಕಿನ ಎಲ್ಲಾ ಸಮುದಾಯದವರು ಹೊಡೆದ ಚಪ್ಪಾಳೆ, ಒಂದ್ ಸಮುದಾಯ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದ ಮಕ್ಕಳು ಯಾರ್ಯಾರು ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಋಣದ ಮಕ್ಕಳು ಈ ದೇಶದ 140 ಕೋಟಿ ಜನರು ಅಂಬೇಡ್ಕರ್ ಋಣದ ಮಕ್ಕಳಾಗಿದ್ದಾರೆ. ಲಿಂಗಾಯತ, ವೀರಶೈವ, ಕುಂಬಾರ, ಬಣಜಿಗ, ಉಪ್ಪಾರ, ನೇಕಾರ, ವಾಲ್ಮೀಕಿ, ಕಸ ಹೊಡಿತಕ್ಕಂಥವ್ರು ಸಹ ಅಂಬೇಡ್ಕರ್ ಋಣದಲ್ಲಿದ್ದಾರೆ. ಯಾಕೆ ಅಂದ್ರೆ ಓಟಿನ ಹಕ್ಕನ್ನು ಕೊಟ್ಟಿದ್ದ ಅಂಬೇಡ್ಕರ್. ನೋಟ್ ಇವತ್ತು ಕರೆನ್ಸಿ ದುಡ್ಡು ಐತಲ್ಲ ಜೋಬಲ್ಲಿ, ಕೈ ಎತ್ತಿ ಎಷ್ಟು ಅಂತ ದುಡ್ಡಿದೆ? ಎಲ್ಲರ ಹತ್ರ ದುಡ್ಡಿದ್ಯಾ? 2-2 ಸಾವಿರ. ಇವತ್ತು ದುಡ್ಡು ನಿಮ್ ಜೋಬಲ್ಲಿ ಬಂದಿದೆಯಲ್ಲ ಕರೆನ್ಸಿ, ಆ ಕರೆನ್ಸಿ ಎಷ್ಟು ಪ್ರಿಂಟ್ ಮಾಡಬೇಕು, ಯಾವ ರೀತಿ ಪ್ರಿಂಟ್ ಮಾಡಬೇಕು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನ ಸ್ಥಾಪನೆ ಮಾಡ್ಲಿಕ್ಕೆ ಕಾರಣರಾದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ್ರಿಂದ ನಿಮ್ಮ ನೋಟು, ನಿಮ್ಮ ಶೂಟು, ನಿಮ್ಮ ಬೂಟು, ನಿಮ್ಮ ಕೋಟು, ನಿಮ್ಮ TP, ZP, MP, MLA ಎಲ್ಲ ಭಾಗ್ಯಗಳನ್ನು ಕೊಟ್ಟಿರ್ತಕ್ಕಂಥ ಭಾಗ್ಯವಿದಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾಗಿ ಗುಂಡ್ಲುಪೇಟೆಯ ಮಹಾಜನತೆ ತಿಳ್ಕೋಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ವಾಭಿಮಾನ ಮತ್ತು ಘನತೆ ಪ್ರತೀಕ ಅಂತ ತಿಳ್ಕೋಬೇಕು. ಈಗ ಬರ್ತಾರೆ ನೋಡಿ, ಕೂತ್ಕೊಳ್ಳಿ.
ನೀವು ಕೂತ್ಕೊಂಡೇ ಬರ್ತಾರ, ಅವ್ರು ಬಂದ್ಮೇಲೆ ಚಪ್ಪಾಳೆ ಹೊಡೆಯೋಣ. ಹೀಗಾಗಿ ಬಾಬಾ ಸಾಹೇಬರ ಜಯಂತಿಯನ್ನ ನಾವು ಆಚರಣೆ ಎಷ್ಟು ಮಟ್ಟಿಗೆ ಮಾಡ್ತೀವೋ ಅಷ್ಟೇ ಅನುಸರಿಸಬೇಕು. ಇದು ನಿಜವಾದಂತ ಅಂಬೇಡ್ಕರ್ ಅವರ ಜಯಂತಿ. ಆ ನಿಟ್ಟಿನಲ್ಲಿ ಕಾರ್ಯಕ್ರಮ ಉದ್ಘಾಟನೆ ಆಗೋದ್ರ ಮೊದಲೇ ನಾವ್ ಯಾಕೆ ಮಾತಾಡ್ತಿದೀವಿ ಅಂದ್ರೆ, ನಿಮ್ಗೆ ಪ್ರಜ್ಞೆ ಇರ್ಲಿ, ಜ್ಞಾನ ಇರ್ಲಿ. ಮೊನ್ನೆ ಯಾರಿಗೋ ಎಷ್ಟ್ ಜನ DC ಇದ್ರೆ ಕೈ ಎತ್ತಿದ್ರೆ ಒಬ್ಬ ಮುದುಕಿ ಕೈ ಎತ್ಬಿಟ್ಟಾಳೆ, 80 ವರ್ಷ ಅವಳಿಗೆ, 90 ಹೊಡೆದ್ಬಿಟ್ಟಾಳೆ ಅವಳು. DC ಎಷ್ಟ್ ಜನ ಆಯ್ತ್ರಿ ಅಂತ ನಾನ್ ಕೇಳಿದ್ರೆ ಒಬ್ಬ ಹೆಂಗ್ಸ್ ಎತ್ಬಿಡ್ಲು ಕೈಯ, 80 ವರ್ಷ. ನಾನು ಏನಮ್ಮ ಅಂತ ಹತ್ರಕ್ಕೆ ಹೋದ್ರೆ ಗಬ್ಬು ವಾಸನೆ, 90 ಹೊಡೆದು 180 ಹೊಡೆದ್ಬಿಟ್ಟಾಳೆ. ಅಂಬೇಡ್ಕರ್ ಜಯಂತಿ ಅಂದ್ರೆ ಜಾಗೃತಿ ಜಯಂತಿ, ಸ್ವಾಭಿಮಾನ ಮತ್ತು ಘನತೆ ಬದುಕನ್ನ ಕೊಟ್ಟಂತ ಜಯಂತಿ. ಇಂತಹ ಜಯಂತಿ ಒಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತನ್ನ 4 ಮಕ್ಕಳನ್ನ ಕಳ್ಕೊಂಡು ಇಡೀ ರಾಷ್ಟ್ರದ ಮಕ್ಕಳಿಗೆ ಜೀವನವನ್ನ ಕೊಟ್ಟಿದ್ದಾರೆ. ಅದಕ್ಕೆ ಅಂಬೇಡ್ಕರ್ ಹಬ್ಬವನ್ನ ಈ ಒಂದು ಗುಂಡ್ಲುಪೇಟೆಯಲ್ಲಿ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್.